ಏನ್ರಿ ಮಾಡೋದು, ಇವಳು ಹಿಂಗೆ ಮಾಡ್ತಾ ಕೂತವಳಲ್ಲ. ಕಾಣೆ ಕಣವ, ನಾವೆಲ್ಲ ಆಗಿದ್ದಾಯ್ತು, ಹೆಂಗೋ ಒಳ್ಳೇದೇ ಆಯ್ತು ಅಂದ್ಬಿಟ್ಟು ನಾವು ಸುಮ್ಮನಿದ್ರೆ ಇವಳಿಗೆ ಏನು ಬತ್ತು ಕೇಡು? ಯಾಕೆ ಬತ್ತದಳಂತ ವಾಪಸ್ ಇರ್ದನೆಯ ಅಂತ ಒಳ್ಳೆ ಮನೇಲಿ? ಅಯ್ಯೋ, ಅವ್ರ ಮನೆಗೆ ಸೇರಿಸ್ತಾ ಇಲ್ವಂತೆ, ಯಾವ್ದೋ ಊರಲ್ಲಿ ಬಾಡಿಗೆ ಮನೆ ಮಾಡ್ಕೊ ಇದ್ರಂತೆಲ್ಲ. ಇರೋಳು ಸ್ವಲ್ಪ ದಿನ, ಆಮೇಲೆ ಹೋಯ್ತಿಲ್ಲಪ್ಪ. ಅವ್ರ ಮನೆಗೆ ಸೇರಿಸ್ತಾನೆ ಸುಮ್ಮನಾಗ್ಬಿಡ್ತಿದ್ರಾ? ಇವಳು ಮಾಡೋದೆಲ್ಲ ಬರೀ ಇಂಥ ಕೆಲಸನೇ ಕಂದ್ಬಿಡು. ಥೂ ತರಿಕೆ ತಲೆ ಕೆಟ್ಟೋಯ್ತು ಈಗ. ಈಗೇನು ಬತ್ತದಳಂತ ಇಲ್ಲಿಗೆಯಾ? ಹ್ಞೂ ಬತ್ತವಳೆ. ಹಂಗುವೆ ಹೋಗು, ವಾಪಸ್ ಇಲ್ಲಿಗೆ ಬರಬೇಡ ಅಂತಂದೆ. ನಾನು ವಾಪಸ್ ಮಾತ್ರ ಹೋಯ್ಕಿಲ್ಲ, ನೀನು ಬರಬೇಡ ಅಂದರೆ ಇಲ್ಲೇ ಸತ್ತೋಯ್ತೀನಿ, ರೈಲಿಗೆ ತಲೆ ಕೊಡ್ತೀನಿ, ಒಳಗೆ ಬೀಳ್ತೀನಿ ಅಂತ ಏನೇನೋ ಮಾತಾಡಿದ್ಲು. ಅದಕ್ಕೆ ತಡೆಯಪ್ಪ ಕೋಪದಲ್ಲಿ ಏನಾರು ಮಾಡ್ಕೊಬಿಟ್ಟಳು ಅಂತ ಬಾ ಅಂದೆ. ಕರ್ಮಕ್ಕಂತ ಹೋಗತ್ತಾಗೆ. ಅಮ್ಮ ಅಮ್ಮ ಅಪ್ಪ ಬಂದ್ಬಿಟ್ಟೆ ನಾನು. ಯಾಕೆ ಹಿಂಗೆ ಸಪ್ಪ ಕೂತಿದ್ದೀರಿ? ನಾನು ಬಂದಿರೋದು ನಿಮ್ಗೆ ಇಷ್ಟ ಇಲ್ವಾ? ಯಾಕಪ್ಪ ಏನಾಯ್ತು? ಅಲ್ಲ ಕಣ್ ಬಂಗಾರಿ, ಯಾಕೆ ಬಂದೆ? ಯಾಕೆ ಬಂದೆ ಅಂದ್ರೆ ಬರ್ದೆ ನಿಲ್ಲೋಗನಪ್ಪ. ಅಲ್ಲ ಕಣ್ ಬಂಗಾರಿ, ಮದ್ವೆ ಆಗಿದೆ ತಾನೆ, ಚೆನ್ನಾಗಿರೋದು ಬಿಟ್ಬಿಟ್ಟು ಹಿಂಗೆ ಗಂಡನ್ ಬಿಟ್ಟು ಬಂದಿದ್ಯಲ್ಲ, ಸರಿಯಾ? ಚೆನ್ನಾಗ್ ಕಂಡದ್ ನಿನ್ಗೆ? ಅಯ್ಯೋ ಹೋಗು, ಅಂತ ಯಾರಿದ್ದರು ತಿನ್ನಕ್ಕೂ ಗತಿ ಇಲ್ಲ. ಏನೇ ಏನ್ ಗತಿ ಇಲ್ಲ, ಏನ್ ಕಮ್ಮಿ ಆಗಿದ್ದದ ಅವ್ರಿಗೆ? ಅಷ್ಟು ಒಳ್ಳೆ ಮನೆ, ಅಷ್ಟು ಆಸ್ತಿ ಪಾಸ್ತಿ ಬದುಕಾಟ ಅಷ್ಟೊಂದು ಅದೇ, ತಿನ್ನಕ್ ಗತಿ ಇಲ್ಲ ಅಂತೀಯಲ್ಲ, ಯಾತಕ್ ಪ್ರಯತ್ನವೆಲ್ಲ ಇದ್ದಿ? ನಡಿ ನಿಮ್ಮ ಮನೆಗೆ ಹೋಗೋದ ಅಂದ್ರೂ ಬೈಕಿಲ್ಲ, ಈತಾಗ ತಂದಾಕಕ್ಕೂ ಇಲ್ಲ, ತುಂಬ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಬೇಡಕ್ಕೆ ಬೇಡ ಅವ್ನು ನನಗೆ. ಅವ್ನು ಕಟ್ಟಿರೋ ತಾಳಿ ಕಿತ್ತೆಸ್ಬಿಟ್ಟು ಬಂದೀನಿ, ಮಡಿಕೊ ನೀನೇ ಅಂತ. ನೋಡ್ರಿ ಇವಳ ತಾಳಿ ಕಿತ್ತೆಸ್ಬಿಟ್ಟು ಬಂದಿದ್ದಾಳಂತೆ. ಇವಳು ತಿರ್ಗಾ ಹೋಗಿ ಗಂಡನ ಮೇಲೆ ಸಂಸಾರ ಮಾಡ್ದಂಗೆ ಆಯ್ತಾ? ತಿರ್ಗವ ನಾನೇ ಹೋಗನೆ, ನಾನು ಒಯ್ಕಿಲ್ಲ ಕಣವ, ಎಲ್ಲಿಗೂ ಒಯ್ಕಿಲ್ಲ. ಹೆಂಗು ಮೈಸೂರು ಅಂತ ಹೇಳಿದ್ಯಲ್ಲ, ಮೈಸೂರಲ್ಲಿ ಸ್ಕೂಲ್ಗೆ ಸೇರಿಸಿ ಯಾವ್ದಕ್ಕಾರೆ ಅಲ್ಲೇ ಹಾಸ್ಟೆಲ್ ಓದ್ಕೊ ಇರ್ತೀನಿ. ಓದ್ಕೊ ಇರ್ತಾಳೆ ಇವಳು. ಈಗ ಅಲ್ಲೇ ಒಂದ್ಸತಿ ಮಾಡಾಯ್ತು, ತಿರ್ಗಾ ಅಲ್ಲೋಗಿ ಅಲ್ಲೇ ಅವನಾರು ಕಟ್ಕೊಂಡು ಹೋಗಿ ಅದೆಲ್ಲ ಯಾಕೆ ಬೇಕು? ಇಲ್ಲ ಕಣಮ್ಮ, ಆಮೇಲೆ ಯಾರು ಸಾಹಸಕ್ಕೂ ಹೋಯ್ಕಿಲ್ಲ, ಲವ್ವು ಬೇಡ ಮದುವೆನೂ ಬೇಡ, ಓದ್ಕೊಂಡು ಆರಾಮಾಗಿರ್ತೀನಿ. ಅಯ್ಯೋ ಇವಳು ತಿರ್ಗಾ ಹೋಗಿ ಸಂಸಾರ ಮಾಡೋ ಲಕ್ಷಣ ಇಲ್ಲ ಕಣ್ರಿ, ಕನ್ಸ್ ಮನ್ಸಲ್ಲೂ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ಹೋಯ್ಕಿಲ್ಲ, ಬೇಕಾಗಿಲ್ಲ ಅವ್ನು ನನಗೆ. ನನಗೆ ಹೊಡಿತಾನೆ ನಾನು ಬಿಟ್ಟು ನಾನು ಕೊಟ್ಬಿಟ್ಟು ಬಂದೀನಿ. ಯಪ್ಪ ದೇವ್ರೆ. ಅಲ್ಲ ಕಣ್ ಬಂಗಾರಿ, ಏನು ಬಂಗಾರಿ ನೀನು? ಏನಿಲ್ಲ ಕಣಮ್ಮ, ಈಗೇನು ನನ್ನ ಮನೇಲಿ ಇರ್ಬೇಕು, ಎಲ್ಲರೂ ಸಾಯನೋ ಹೇಳು. ನೀನು ತಿರ್ಗಾ ಅವನ ವಿಷಯನೇ ಎತ್ತಿದ್ರೆ ಮನೇಲಿ ಇರಕ್ಕಿಲ್ಲ, ಎಲ್ಲರೂ ಸತ್ತೋಯ್ತೀನಿ ನಾನು ಅಷ್ಟೇ. ನೋಡು ನೋಡು ಹೆಂಗ್ ಮಾತಾಡ್ತಾಳೆ ಇವಳು ಅಂತ. ಅಲ್ಲ ಕಣ್ ಬಂಗಾರಿ, ಹಂಗಂದ್ರ ಆದದ? ಒಳ್ಳೆ ಮನೆ, ನೀನು ಅಡ್ಜಸ್ಟ್ ಮಾಡ್ಕೊ ಇರ್ತಾನೆ ಬಿಟ್ಬಿಟ್ಟು ಹಿಂಗನ್ ಬ್ಯಾಡಕ್ಕೆ ಬೇಡ ಅಂತ ಬಂದಿದ್ಯಲ್ಲ, ಅಂತ ಸಂಬಂಧ ನಾವು ಹುಡುಕಿ ನಿನಗೆ ಮದುವೆ ಮಾಡೋಕ್ಕಾದದ? ನೀನೇ ಹೇಳು. ಹೇಳ್ತಲ್ಲಪ್ಪ, ನಂಗೆ ಮದ್ವೆನೇ ಬೇಡ, ಯಾವ ಕಾರಣಕ್ಕೂ ನಾನು ಲವ್ ಮಾಡೋಕ್ಕಿಲ್ಲ, ಮದುವೆನೂ ಆಯ್ಕಿಲ್ಲ. ಸಾಯಗಂಟ ನಿಮ್ಮ ಜೊತೆನೇ ಇರ್ತೀನಿ, ಹಿಂಗೆ ಓದ್ಕೊ ಇರ್ತೀನಿ. ಯಾಕಾರು ಮದುವೆ ಅದೇ ಅನ್ಸ್ಬಿಟ್ಟಿತ್ತು ನನಗೆ. ಈಗ ಸಮಾಧಾನ ಆಯಿತು, ಆರಾಮಾಗಿ ನೆಮ್ಮದಿಯಾಗಿ ಉಣ್ಕ ತಿನ್ಕೊಂಡು ಓದ್ಕೊ ಇರ್ತೀನಿ. ಅಲ್ಲ ಕಲೆ, ಓದ್ಕೊ ಇರ್ತೀನಿ ಓದ್ಕೊ ಇರ್ತೀನಿ ಅಂದ್ರೆ ಮೊದಲೇ ಓದ್ಕೊ ಇರುವೆ. ಇವೆಲ್ಲ ರಾಮಾಯಣ ಯಾಕೆ ಬೇಕಿತ್ತು? ನನ್ಗೇನು ಗೊತ್ತು ಹಿಂಗಾಯ್ತದೆ ಅಂತ. ಹಿಂಗಾಯ್ತದೆ ಅಂತ ಗೊತ್ತಿದ್ರೆ ಅವ್ನು ತಿರ್ಗು ನೋಡ್ತಿದ್ದಿಲ್ಲ. ಮೊದಲೇ ಬೇಡ ಬೇಡ ಅಂತಿದೆ. ಅವನೇ ಹಿಂದೆ ಬಿದ್ದಿ ಬಿದ್ದಿ ಅಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಕೊಟ್ನಲ್ಲ, ಚೆನ್ನಾಗಿರ್ಬೋದು ಮದುವೆ ಆದ್ರೆ, ಓದೋದು ಯಾಕೆ ಚೆನ್ನಾಗಿರ್ಬೋದಲ್ಲ ಅಂತ ನಾನು ಹೋದ್ರೆ ಹೊಸ್ಕೊಂಡಿರ್ತಾನೆ, ಗಂಜಿ ಕುಡ್ಕೊಂಬನಿಕೊ ಅಂತಾನೆ. ಅದು ಯಾಕೆ ಬೇಕು? ಇಲ್ಲ ಅನ್ನ ಸಾರು ಉಣ್ಕ ಇರ್ಬೋದಿತ್ತಪ್ಪ, ಗಂಜಿ ಕುಡಿಯೋಕೆ ಅಲೆಗಂಟು ಹೋಗ್ಬೇಕಿತ್ತ? ಬೇಡ ಹಾಕು, ಇಲ್ಲಿ ಯಾರಿಗೂ ಗೊತ್ತಿವಲ್ಲ ಮದುವೆ ಆಗಿಲ್ಲ ನಂಗೆ ಇರ್ತೀನಿ. ಮೈಸೂರಲ್ಲಿ ಯಾವ್ದಾರು ಸ್ಕೂಲಿಗೆ ಸೇರಿಸ್ಬಿಡು. ಸೇರ್ಸ್ಕೊತಾರೆ ಸೇರ್ಸ್ಕೊತಾರೆ, ನಿನ್ನ ಇಷ್ಟ ಬಂದಾಗ ಬಾ, ಕಷ್ಟ ಆದಾಗ ಹೋಗು ಅಂತ ಎಲ್ಲ ಕಡೆ ಸೇರ್ಸ್ಕೊಬಿಟ್ರೆ ನಿನ್ನ ಮಾನ ಮರ್ಯಾದಿಲ್ವ ನಿನಗೆ? ಅಯ್ಯೋ ಹೋಗಮ್ಮ, ಯಾಕೆ ಸೇರ್ಸ್ಕೊಳಕಿಲ್ಲ? ಏನಾರು ಸುಳ್ಳು ಹೇಳಿ ಎಸ್ ಎಲ್ ಸಿ ಸೇರ್ಸ್ಕೊಳ್ಳಿ ಅಂತ ಹೇಳು. ನೀನು ಅಪ್ಪನೂ ಬಂದು ಯಾಕೆ ಸೇರ್ಸ್ಕೊತಾರೆ? ಟಿ ಸಿ ಟಿ ಸಿ ಅಲ್ಲಿಲ್ವಾ? ಅಲ್ಲೇ ತರ್ಸ್ಕೊತಾರೆ, ಇಲ್ಲಾಂದ್ರೆ ಇಲ್ಲೇ ಸೇರ್ಸು. ಮಕ್ಕೋಗಿತಾರೆ ಅಷ್ಟೇ, ಇಲ್ಲಿಂದ ಅಲ್ಲಿಗೆ ತರ್ಸ್ಕೊಬಿಟ್ಟು ತಿರ್ಗಾ ಇಲ್ಲಿಗೆ ಸೇರ್ಸ್ಕೊಂಡಾರ? ಅದಕ್ಕೆ ಹೇಳಿದ್ ಮಂತೆ, ಇಲ್ಲಾಂದ್ರೆ ಮೈಸೂರಿಗೆ ಸೇರ್ಸು. ಕಾಣೆಕಂತ ಹೋಗು, ಯಾವ್ಯಾವ ನಾಟಕ ಆಡಿಯೋ ನೀನು. ನೋಡ್ರಿ ಇವಳನ್ನ ಹೆಂಗೆ ಆಡ್ತಾಳೆ, ಒಂದು ಚೂರಾರು ಏನಾರು ಅನಿಸ್ತದೆ ಇವಳಿಗೆ.
ಕಾಣೆ ಕಣವ, ಏನು ಮಗಳು ಅಂತ ಎತ್ತಿದ್ಯ ಅವಳನ್ನ?
ಹ್ಞೂ, ನನ್ನ ಒಬ್ಳಿಗೆ ಮಗಳು, ನಿನ್ಗಲ್ಲ. ನಿನ್ನ ಮಗಳಾಗಿರೋಕೆ ಹೆಂಗೆ ದಡ್ಡ ದಡ್ಡಿ ಹಂಗೆ ಆಡ್ತಿರೋದು. ಎಲ್ಲ ಗಂಡನ ಜೊತೆ ಜಗಳಾಡ್ಕೊ ಬಂದವಳೆ, ಒಂದು ಚೂರಾರು ಬೇಜಾರಿದ್ದದ್ ನೋಡು, ಎಷ್ಟು ಕುಸ್ ಕುಸಿಯಿಂದ ಬಂದವಳೆ. ಯಾಕೆ ಬೇಜಾರು ಮಾಡ್ಕೊಳ್ಳನೆ? ಅವ್ನ ಕಂಡ್ರೆ ನನಗೆ ಇಷ್ಟ ಇಲ್ಲ ಈಗ. ಮೊದಲು ಮೊದಲು ಇಷ್ಟ ಆಯ್ತಾ? ಜನ್ಮಕ್ಕೆ ಬೆಂಕಿ ಯಾಕೆ ಹೆಂಗೆ ಮಾತಾಡ್ತಾಳೆ ನೋಡು. ಸುಮ್ಮನೆ ಮುಚ್ಕೊಂಡಿದ್ದಿದ್ರೆ ಹಂಗೆ ಆರಾಮಾಗಿ ಹೆಂಗೆ ಕೆಲಸ ಮಾಡ್ಕೊ ಹೋಯ್ತಿದ್ವಲ್ಲ ನಾವು. ಈಗೇನು ಇಲ್ಲಿಗೆ ಬಂದಿದ್ದು ಒಳ್ಳೇದೇ ಆಯ್ತಲ್ಲ, ಸುಮ್ಮನಿರಿ. ನಮಗೇನೋ ಒಳ್ಳೇದೇ ಆಯ್ತು, ನಿನ್ನ ಕತೆ ಹೇಳು. ನನಗೇನು, ನನಗೂ ಒಳ್ಳೇದೇ ಆಯ್ತು. ನಿನ್ಗೇನು ಅನ್ಸಕ್ಕಿಲ್ವಾ? ಅಷ್ಟೊಂದು ಶ್ರೀಮಂತ ಹುಡ್ಗನ್ ಬಿಟ್ಬಿಟ್ಟು ಬಂದಿದ್ಯಲ್ಲ. ಅಯ್ಯೋ ಹೋಗಮ್ಮ, ನನ್ನ ಲೈಫಲ್ಲಿ ಮದ್ವೆನೇ ಹಾಕಿಲ್ಲ. ಶ್ರೀಮಂತ ಆದ್ರೇನು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದಮೇಲೆ ಏನು ಓದಿದಿನ ಕೆಟ್ಟಕಾಲ ಆಮೇಲೆ ಸರಿ ಹೋಯ್ತದಪ್ಪ. ನೀನು ಏಕ್ದುಮ್ ಎಲ್ಲ ಒಂದೇ ಸಲ ಆಗ್ಬೇಕು ಅಂದ್ರೆ ಆಗ್ಬಿಟ್ಟದ ನೋಡು ಬಂಗಾರಿ. ಸುಮ್ಮನೆ ಇವತ್ತಿದ್ದಂಗೆ ನಾಳೆ ಕೇಳಕ್ಕಿಲ್ಲ. ಒಳ್ಳೆ ಮನೆ ಹುಡುಗ ಬಿಟ್ರೆ ಇಂಥ ಹುಡುಗ ನಿಂಗೆ ಸಿಗಕ್ಕಿಲ್ಲ. ನಾನು ನಿನ್ನೊಳಗೆ ಕೇಳ್ತಾನೆ ಕೇಳು. ಸುಮ್ಮನೆ ನಾಟಕ ಎಲ್ಲ ಬಿಟ್ಬಿಟ್ಟು ಹೋಗು ವಾಪಸ್ಸು. ಇಲ್ಲ ನಡಿ, ನಾನೇ ಬರ್ತೀನಿ. ಕಾಲಿಗೆ ಬಿದ್ದಾರವೆ ಅವನ ಜೊತೆ ಸೇರ್ಸ್ಬಿಟ್ಟು ಬರ್ತೀನಿ ನಿನ್ನ. ಇದ್ಯಾಕಮ್ಮ ನನಗೆ ಇಷ್ಟ ಇಲ್ಲ ಕಣಮ್ಮ ಅವನು. ಅವ್ನು ಬೇರೆ ಯಾವ್ದೋ ಹುಡುಗಿನ ಇಷ್ಟಪಡ್ತಾ ಇರ್ಬೇಕು. ಅದಕ್ಕೆ ನನಗೆ ಹೆಂಗೆಲ್ಲ ಬೈದ ಗೊತ್ತಾ ಮನೆ ಬಿಟ್ಟು ಹೋಗ್ಲಿ ಅಂತ. ಅಯ್ಯೋ ದಡ್ಡ ಮುಂಡೆದೆ, ನಾನು ಹೇಳೋದು ನಿನ್ಗೆ ಅರ್ಥನೇ ಆಯ್ತಿಲ್ವಲ್ಲ. ಇವತ್ತೇನೋ ಕುಣ್ ಕುಣ್ಕೊಂಡು ಚೆನ್ನಾಗಿದ್ದಿ, ನಾಳೆ ಬಗ್ಗೆ ಯೋಚನೆ ಮಾಡು. ಅವನಿಗೇನೋ ಗಂಡಸು ಇನ್ನೊಂದು ಮದುವೆ ಆಗಿರ್ತಾನೆ, ಅವನ ಜೀವನ ಚೆನ್ನಾಗಿರ್ತದೆ. ಈಗ ನಮ್ಮ ತವಿಗೇನಿದೆ ದುಡ್ಡು ಕಾಸು ಇದ್ದದ ಇಲ್ಲ ಅಂತ ಸಂಬಂಧ ತಂದು, ಅಷ್ಟು ಶ್ರೀಮಂತ ಸಂಬಂಧ ತಂದು ನಿನಗೆ ಮದುವೆ ಮಾಡೋಕ್ಕಾಯ್ತಿತ್ತ ಮತ್ತೆ ನಾವು ಹೇಳು. ಏ ಅಮ್ಮ, ನನ್ನ ಮದ್ವೆನೇ ಬೇಡ ಅಂತಾನೆಲ್ಲ, ತಿರ್ಗ ಏನು ಮದ್ವೆ ಅಂದಿ? ಈಗೇನೋ ಹಂಗೆ ಅಂತಿದ್ದಿ, ಮುಂದಕ್ಕೆ ನಿನಗಿವೆಲ್ಲ ಗೊತ್ತಾಯ್ಕಿಲ್ಲ. ಸುಮ್ಮನೆ ಮರ್ಯಾದಿಂದ ನಡಿ, ಸುಮ್ಮನೆ ಜೀವನ ಹಾಳು ಮಾಡ್ಕೋಬೇಡ. ನಡಿ ನಡಿ. ಏ ನಾನು ಬರೋಕಿಲ್ಲ ಅಂತ ಹೇಳ್ತಲ್ವಾ, ನೀನೇ ಹೋಗು. ಏನ ನಾನೇ ಹೋಗನೆ? ನೋಡಿ ಹೆಂಗೆ ಮಾತಾಡ್ತಾಳೆ ಅಂತ. ಅಯ್ಯೋ ನೀನು ಬಾಳ ಇಟ್ಟಾಕೈದ್ ಯಾಕನೇ? ಮತ್ತಿನ್ನೇನು ಯಾಕಂಗಡಿ ಸುಮ್ಮನಿರು, ನನ್ಗೊಂದು ಕಂಡ್ರೆ ಇಷ್ಟ ಇಲ್ಲ, ನಾನು ನಿನ್ನ ಜೊತೆ ಒಯ್ಕಿಲ್ಲ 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 ಒಯ್ಕಿಲ್ಲ. ಎಷ್ಟೊತ್ತಿ ಹೇಳ್ಬೇಕು ನಿನಗೆ? ಕರ್ ನೀನೇ ಹೋಗು. ಥು, ನನ್ನ ಸಾವಂತಿ ಮಗಳೇ, ನಾನು ಹೊಟ್ಟೆ ಉರ್ಸಕ್ಕೆ ಅಂತಾನೆ ಉಟ್ಬಿಟ್ಟಿದ್ದೀನಿ ನಾನು ಹೊಟ್ಟೆ ಒಳಗೆ. ಹೆಂಗಾರು ಹಾಳಾಗೋಗು. ಆ ಗಿಣಿಗೆ ಹೇಳಂಗೆ ಹೇಳ್ತಾನೆ, ಮಾತೆ ಕೇಳಲ್ಲಲ್ಲ. ನೀನಾರು ಹೇಳ್ ಮರ, ಇದು ಯಾಕೆ ಕಲ್ಗುಂಡಂಗೆ ಕೂತಿದಿ? ನಿನ್ನ ಮಗಳಿಗೋಸಿ ಬುದ್ಧಿ ಹೇಳಿ ಕಳ್ಸು ಗಂಡನ ಮನೆಗೆ. ಅಪ್ಪ ಹೇಳಿದ್ರು ಅಷ್ಟೇ, ನೀನು ಹೇಳಿದ್ರು ಅಷ್ಟೇ, ಯಾರು ಹೇಳಿದ್ರು ಒಯ್ಕಿಲ್ಲ. ನೀವು ಹಿಂಗೆ ಟಾರ್ಚರ್ ಕೊಟ್ರೆ ಇಲ್ಲ ಮನೆ ಬಿಟ್ಟು ಹೋಯ್ತೀನಿ, ಸತ್ತೋಯ್ತೀನಿ ಅಷ್ಟೇ.
ಅದೊಂದು ಚೆನ್ನಾಗಿ ಕಲ್ತಿದ್ದಿ, ಸಾಯ್ತೀನಿ ಸಾಯ್ತೀನಿ ಅನ್ನೋದ. ಹೋಗಿ ಸಾಯೋಗು.
ಅಯ್ಯೋ ಸುಮ್ ಕೂತ್ಕೋ, ಏನಾರು ಮಾಡ್ಕೊಬಿಟ್ಟಳು. ಇಲ್ಲ ಇಲ್ಲ, ಏನು ಮಾಡ್ಕೊಳಕಿಲ್ಲ ಕಣ್, ಸುಮ್ಮನಿರಮ್ಮ. ಅಯ್ಯೋ ದುರ್ವಿದಿಯೇ, ಈ ಕಪಿ ಮುಂಡಕ್ಕೆ ಹೆಂಗವ ಹೇಳನ್ ನಾನು? ಇತ್ತಾಗ ದಡ್ಡಕ್ಕೆ ದಡ್ಡಿನೂ ಅಲ್ಲ, ಜಾಣಕ್ಕೆ ಜಾಣೆಗೂ ಅಲ್ಲ, ಹಿಂಗೆ ಆಡ್ತಾ ಕೂತವಳಲ್ಲ. ಬಂಗಾರಿ ನನ್ನ ಮಾತು ಕೇಳ್ನೆ, ಹೋಗ್ಲಿ ನಿನ್ ಗಂಡನ ಮನೆಗೆ, ನಿನ್ ಗಂಡನ್ ತಕೋಣೆ ಬಿಡು. ಹೆಂಗೋ ಬಂದಿದ್ದೀ ಒಂದು ಎರಡು ದಿನ, ಸುಮ್ಮನಿರು. ಫೋನ್ ಮಾಡು ನೀನಾಗ ನೀನೇ, ಅವ್ನು ಮಾತಾಡೋ ಗಂಟ ಬಿಡಬೇಡ. ಹಂಗಂಗೆ ಚೆನ್ನಾಗಿ ಮಾತಾಡ್ಕೊಂಡು ತಪ್ಪಾಯ್ತು ಅಂತ ನೀನೇ ಕೇಳ್ಬಿಟ್ಟು ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಅನ್ನು. ಹ್ಞೂ ಹಂಗೆ ಬೇರೆ ಅಂತೀನಿ ಹೋಗಮ್ಮಮ್ಮ. ನಾನು ಹೇಳೋದು ನಿಂಗೆ ಅರ್ಥ ಆಯ್ತಲ್ವ ಅವನ ಜೊತೆ ಒಯ್ಕಿಲ್ಲ ಅಂತ. ತಿರ್ಗಿ ಯಾಕೆ ಅದನ್ನ ಹೇಳಿರಿ? ಇನ್ನೊಂದ್ಸತಿ ಅದೆಲ್ಲ ತೆಗಿಬೇಡಿ. ಹೋಗು ಗೀಗು ಅಂದ್ರೆ ಮತ್ತೆ ನಾನು ಸುಮ್ಮನೆ ಇರಕ್ಕಿಲ್ಲ ಅಷ್ಟೇ. ವಿಷಯ ಮಾತೇ ಆಡ್ಬೇಡಿ ಯಾರುವೆ. ನಾಳೆ ನಾಡ್ದು ಹೋಗಿ ಸ್ಕೂಲಿಗೆ ಸೇರಿಸಿ ಅದಕ್ಕಾರೆ ಸೇರ್ಸ್ಕೊತಾರೆ. ಇವ್ರ ಅಪ್ಪನ ಮನೆ ಅಲ್ವಾ, ಹೇಳ್ದಂಗೆಲ್ಲ ಸೇರ್ಸ್ಕೊತಾರೆ. ಏನಾರು ಮಾಡ್ಕೋಗವ, ನಮ್ಗೆ ಆಯ್ಕೆ ನಿನ್ನ ಜೊತೆ. ಯಾರು ಬೆಂದರು ಅತ್ತಾಗೆ. ಓ ಬಂಗಾರಿ, ಯಾವಾಗ ಬಂದೆ? ಆಂಟಿ ಹ್ಞೂ ಈಗ ಬಂದೆ. ಎಲ್ಲಿ ಮೈಸೂರಲ್ಲಿ ಓದ್ತಾ ಇದೆಯಾ? ಹಾಂ ಹ್ಞೂ ಓದು ಓದು ಚೆನ್ನಾಗಿ. ಅಲ್ಲ ಇಲ್ಲೇ ಓದ್ವೆ, ಅಲ್ಲೇ ಯಾಕೆ ಓದ್ತಾ ಇದ್ದೀ? ನಮ್ಮೂರಲ್ಲಿ ಚೆನ್ನಾಗಿತ್ತಿಲ್ವಾ? ನಿಮ್ಮವ್ವ ತಗೊಂಡೋಗಿ ಮೈಸೂರಿಗೆ ಸೇರ್ಸೋಳಲ್ಲ. ಹ್ಞೂ ಅಲ್ಲೇ ಸೇರ್ಕೊಂಡೆ ಹಾಸ್ಟೆಲ್. ಯಾಕೆ ಇಲ್ಲಿ ಮನೆ ಐತಿತ್ತಿಲ್ವಾ? ಊರಲ್ಲಿ ಬಿಟ್ಬಿಟ್ಟು ಮೈಸೂರಿಗೆ ಹೋಗಿದ್ಯಲ್ಲ. ಹಾಂ ಎಲ್ಲ ಓದ್ತೀನಿ ಬಿಡಿ. ಸರಿ ಕಣಮ್ಮ, ಆಯ್ತು. ಅದಕ್ಕೆ ನೀನು ನೋಡಿದ್ನಲ್ಲ ಬಂದೆ ಮಾತಾಡ್ಸೋದ ಅಂತ. ಗೌರಿ ಯಾಕ್ಲೆ ಹೆಂಗೆ ಕೂತಿದ್ದಿ? ಯಾಕೂ ಇಲ್ಲ. ಕೆಲ್ಸಕ್ಕೆ ಬರೀಕಿಲ್ವಾ ನಾಳಿಕೆ?
ಇಲ್ಲ, ಒಂದು ಎರಡು ದಿನ ಬರೋಕಿಲ್ಲ. ಯಾಕೆ, ಮಗಳು ಬಂದಾಳೆ ಅಂತ? ಇಲ್ಲಕಂತ ಹೋಗು, ಒಂದು ಎರಡು ದಿನ ಬರೋಕಿಲ್ಲ, ಹುಷಾರಿಲ್ಲ, ಆಮೇಲೆ ಬರ್ತೀನಂತೆ. ಸರಿ ಸರಿ ಆಯ್ತು. ನೋಡು, ಹೆಂಗೋ ಒಳ್ಳೆ ಕೆಲಸ ಮಾಡಿದೆ ಕಣಮ್ಮ, ಮೈಸೂರಲ್ಲೇ ಓದ್ತಾವಳೆ ಅಂತ. ಒಳ್ಳೇದೇ ಆಯ್ತು ಬಿಡು. ಹೆಂಗೋ ಮೈಸೂರಲ್ಲಿ ಹೋಗಿ ಸೇರ್ಕೊಬಿಟ್ರೆ ಎಲ್ಲ ಸರಿ ಹೋಯ್ತದೆ, ಯಾರಿಗೂ ಏನು ಗೊತ್ತಾಯ್ಕು ಇಲ್ಲ, ನೆಮ್ಮದಿಯಾಗಿರ್ಬೋದತ್ತಾಗೆ. ಯಾರೋ ಅದ್ರ ಬಗ್ಗೆ ಇನ್ಮೇಲೆ ಮಾತಾಡಬೇಡಿ. ಅಮ್ಮ ಹೊಟ್ಟೆ ಸಿತ್ತದೆ, ಏನಾರು ಚೆನ್ನಾಗಿ ಅಡುಗೆ ಮಾಡು. ಇಬ್ರಿಗೂ ಮಗಳು ಬಂದಾಳೆ ಅನ್ನೋ ಖುಷಿನೇ ಇಲ್ಲ. ಕೋಳಿ ಗಿಳಿ ತಂದು ಸಾರು ಮಾಡು, ಹೊಟ್ಟೆ ಸಿತ ಕೂತದೆ, ಬೇಗ ಮಾಡು. ಅಲ್ಲ, ಅವಳು ಉಚ್ಕಿ ಚಿಡಿದ್ಬಿಡ್ತಾ ಹೆಂಗೆ ಯಾಕೆ ಹಿಂಗೆ ಮಾಡ್ತಿದ್ದಾಳು? ಇದೊಳ್ಳೆ ಪಜಿತಿ ಆಯ್ತಲ್ಲಪ್ಪ. ಹಾಂ, ಕರ್ಮವೇ ರೀ ನೋಡಿ.
ಏನು ನೋಡೋದು ನಿನ್ನ ತಲೆ ನೋಡಿ ನೋಡಿ ಮೆಂಟ್ಲಾಗ್ಬಿಟ್ಟಿನ ಹೋಗತ್ತಾಗ ನಾನು. ಏನಾರು ಮಾಡ್ಕೊಳ್ಳಾಕತ್ತೆ, ನಮ್ಮ ಮಾತು ಕೇಳಲ್ಲ, ಏನಾರು ಮಾಡ್ಕೊಳ್ಳಂತತೆ.
ಹಾಂ, ಅಯ್ಯೋ ಭಗವಂತನೇ, ಈ ಬಂಗಾರಿಗೆ ಏನಾಯ್ತು ಹಿಂಗೆ ಆಡ್ತಾ ಕೂತವಳೆಲ್ಲ? ಹೋಗತ್ತಾಗೆ ಹುಚ್ಚಿಡ್ಬಿಡ್ತು ನನಗಂತೂ. ಹೆಂಗೋ ನಿಮ್ಮದೇ ಕೆಲ್ಸಕ್ಕೆ ಹೋಗ್ಕೊಂಡು ಆರಾಮಾಗಿದ್ದೆ, ಇವಳ್ದೊಂದು ತಲೆನೋವಾಯ್ತು ಈಗ. ಏನು ಮಾಡಿ ಸಾಯ್ದತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.